ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ, ಅದರಲ್ಲಿ ಇಟ್ಟೀನಿ ನನ್ನ ಪ್ರಾಣ ಜೋಪಾನ ಜಾನಿ ಎಂದ. ಆ ಒಂದು ಕ್ಷಣ ಜಾಜಿ ಮನ ಎಲ್ಲೋ ಕಳೆದೋಯ್ತು, ಎಲ್ಲೋ ಕಳೆದೋಯ್ತು. ಶಂಕರಣ್ಣಾರ ಮನಸ್ಸು ಹಾಳಾಯ್ತು, ಮನಸ್ಸು ಹಾಳಾಯ್ತು. ಅಯ್ಯಯ್ಯೋ ಪಾಪ ಶಂಕರಣ್ಣಾರ, ನೋಡ್ರಿ ಶಂಕರಣ್ಣಾರ, ನೋಡ್ರಲ್ಲೊಂದಿಟ.
ನೋಡಾಕತ್ತೇನ್ರಿ ನಿರ್ಮಲಕ್ಕರ, ನಾನು ನೋಡಾಕತ್ತೇನಿ, ಸುಮ್ಮನೆ ಇರಿ. ಹೊಳ್ಳೆ ಮಳೆ ಹೊಳ್ಳೆ ಮಳೆ ನೋಡ್ರಿ ನೋಡ್ರಿ ಅಂದ್ ನನ್ನ ಹೊಟ್ಟಿ ಯಾಕೆ ಉರಿಸ್ತಾರ್ರಿ? ಈ ಜೈ ರೀ ಏ ರೀ ನೋಡಾತಿರಿ ನೋಡ್ರಿ ಅಂತಾಳ. ನೀವು ಹಾಡು ಹಾಡಾಡಿ ಹೊಟ್ಟಿ ಉರ್ಸಾಕತ್ತೀರಿ, ಸುಮ್ಮನೆ ಇರ್ರಿ.
ಹಾ, ಉರಿಯಾಕತೈತೆ ಹೊಟ್ಟಿ, ಉರಿಬೇಕದ ಹೊಟ್ಟಿ. ಹೊಟ್ಟೆ ಉರಿಲ್ಲ ನಿನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು. ನಿನ್ನ ಪ್ಲೇಸ್ನ್ಯಾಗ ನಾ ಇದ್ನಿ, ಹ್ಞೂ ಇದ ಪರಿಸ್ಥಿತಿಯಾಗ ನಾ ಇದ್ನಿ. ನೀ ಯಾಕೆ ಕೂಡ ಜಾಜಿ ಕೂಡ ಚಕ್ಕಂದ ಆಡಕತ್ತಿದ್ದಿಲ್ಲ ಇದ ಪಾರ್ಕ್ನ್ಯಾಗ. ಅವಾಗ ನನ್ನ ಹೊಟ್ಟೆ ಎಟ್ಟು ಉರ್ದಿರಬಾರ್ದು. ಈಗ ಅರ್ಥ ಆಗಾಕತ್ತತಿ ನನ್ನ ಪರಿಸ್ಥಿತಿ ನಿನಗ. ಅಯ್ಯೋ ಸುಮ್ಮನೆ ಇರ್ರಿ ಎಲ್ಲಾರು. ಅವ್ರಿಬ್ರು ಮಾತಾಡೋದು ಕೇಳೋಕ್ಕಿಂತ ನಿಮ್ಮದ ಜಾಸ್ತಿ ಆಗೈತೆ ನೋಡಿ ಕೇಳೋದು. ವಟ ವಟ ಗುಸು ಗುಸು ಪಿಸು ಪಿಸು ಹಚ್ಚಿಬಿಟ್ರಿ. ಸುಮ್ಮನೆ ಇರ್ರಿ, ಅವ್ರಿಬ್ರು ಏನ್ ಮಾತಾಡ್ತಾರ ಕೇಳಿಸ್ಕೊಳ್ಳೋನು.
ಜಾಜಿ ಅವ್ರ, ಓಪನ್ ಮಾಡಿ ನೋಡ್ರಿ ಗಿಫ್ಟ್ನ. ನಿಮಗೆ ಇಷ್ಟ ಆಕೈತೆ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ನನಗಿಷ್ಟ ಆತಂತೇಳಿ ತೊಗೊಂಡ್ ಬಂದ್ಯಾ. It's okay, ನಿಮಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾ ಬೇಕಂದ್ರೆ ಬೇರೆ ತೊಗೊಂಡ್ ಬರ್ತೇನಂತ.
ವಾವ್, ಎಷ್ಟ್ ಚಂದ ಐತ್ರಿ ಇದು ಸೀರೆ, ಭಾರಿ ಚಂದ ಐತಿ. ನನಗಂತೂ ಭಾಳ ಇಷ್ಟ ಆತ್ರಿ. ಈ ಕಲರ್ ಅಂದ್ರ ನಂಗೆ ಭಾಳ ಇಷ್ಟ, ನೀಲಿ ಕಲರ್.
ಅಯ್ಯಯ್ಯೋ, ನಾ ಕೆಂಪು ಸೀರೆ ಕೊಟ್ಟಾಗು ಕೆಂಪು ಕಲರ್ ಅಂದ್ರೆ ನಂಗೆ ಭಾಳ ಇಷ್ಟ ಅಂತ ಹೇಳಿದ್ಲಿಕ್ಕಿ ಜಾಜಿ.
ಪುಕ್ಸೆಟ್ಟಿ ಸೀರೆ ಬರ್ತಾವಂದ್ರ ಕೆಂಪು ಇಷ್ಟ ಆಕತಿ, ನೀಲಿನೂ ಇಷ್ಟ ಆಕತಿ, ಹಸಿರು ಇಷ್ಟ ಆಕತಿ, ಎಲ್ಲ ಇಷ್ಟ ಆಕವು. ನಿನಗ್ ತಿಳಿಬೇಕದ ಬಾಂಡ್ಲಿ ತೆಲಿಗೆ.
ಅಂದ್ರೆ ನಿಮಗೆ ಇಷ್ಟ ಆತಾಯ್ತು ಸೀರೆ?
ಅಯ್ಯೋ ಇಷ್ಟ ಆತ ಅಂತ ಕೇಳ್ತಿರಲ್ಲ, ಭಾಳ ಅಂದ್ರ ಭಾಳ ಇಷ್ಟ ಆತು.
ಹೌದಾ? ಮತ್ ನಾನು?
ಈ ಸೀರೆ ಇಷ್ಟ ಆತು, ಈ ಸೀರೆ ತಂದಿರ ನೀವು ಇಷ್ಟ ಆದ್ರಿ.
ಮತ್ ನಾನು?
ನಿಮ್ ಕೈಯಾಗ ತೆಂಗಿನ ಚಿಪ್. ನೋಡ್ರಿ ಈಗರ ಗೊತ್ತಾತು ಅಜ್ಜಿ ಅಜ್ಜಿ ಅಂತಕಂತೇಳಿ. ಆಗಲೇ ಏನ್ ಅನ್ನಕತ್ತಿದ್ರಲ್ಲ, ಭಾಳ ಚಲೋ ಅದಳಕಿ, ಭಾಳ ಚಂದ ಮಾತಾಡ್ತಾಳಕಿ, ಭಾರಿ ಅದಳಕಿ, ಹಂಗದಳಕಿ ಹಿಂಗದಳಕಿ ಅಂತೇಳಿ ಗುಣಗಾನ ಮಾಡಕತ್ತಿದ್ರಲ್ಲ. ನೋಡ್ರಿ ನೋಡ್ರಿ ಅಂದಿಟ್ಟ ಆಕಿ ನವರಂಗಿ ಆಟಾನ ಕಾಣಕತ್ತತಿ. ಕಾಣಕತ್ತತಿಲ್ಲ? ಚಸ್ಮಾ ಗಿಸ್ಮಾ ಏನಾರ ಕೊಡ್ಬೇಕನ್ನ ಮತ್ತ ಇನ್ನ ಕ್ಲಿಯರ್ ಆಗಿ ಕಾಣಕ. ನಿರ್ಮಿ, ನೀ ಹಾಕೊಂಡಿಲ್ಲ ಚಸ್ಮಾ ಒಂದಿಟ ಕೊಡ್ಲಿ ನನ್ನ ಗಂಡಗ, ಅದನ್ನ ಹಾಕೊಂಡು ಇನ್ನ ಚಂದಾಗಿ ನೋಡ್ಲಿಕ್ಕಿನ ಆ ಮಿಟಕ್ಲಡಿ ಆಟಾನ. ಅಯ್ಯಯ್ಯ ಹಣೆ ಬರ್ಗಡೆ ಚೋತೆ, ಅಲ್ಲ ನನ್ ಚಸ್ಮಾ ಶಂಕರಣ್ಣರಿಗೆ ಕೊಟ್ಟು ನಾ ಏನ್ ನೋಡ್ಲಿ? ನಾ ಚಂದಾಗಿ ನೋಡ್ಬೇಕಂತ ನಾ ಚಸ್ಮಾ ತಗೊಂಡನಿ. ಬೇಕಂದ್ರೆ ಇನ್ನೊಂದು ಹೋಗಿ ಅಂಗಡಿ ತರೋಗ್ರವಾ, ನಾ ಕೊಡುದಿಲ್ವಾ, ನಾನು ನೋಡ್ಬೇಕು.
ನನಗೇನು ಬೇಕಾಗಿಲ್ರಿ ನಿರ್ಮಲಕ್ಕರ ಚಸ್ಮಾ, ಅದು ನನಗೆಲ್ಲ ಕ್ಲಿಯರ್ ಆಗಿ ಕಾಣಾಕ್ ಕುಂತತಿ, ನೋಡಾಕ್ ಕುಂತನಿ ನಾನು. ಮತ್ತ ಮುಂದ?
ಮುಂದಂದ್ರ ನೀವ ಹೇಳ್ಬೇಕ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರ ನಾ ಒಂದ್ ಪ್ರಶ್ನೆ ಕೇಳ ನಿಮ್ಮನ್ನ.
ಅಯ್ಯೋ ಬೇಡ ಬೇಡ.
ಏನು ಬೇಡ?
ಅಂದ್ರೆ ಒಂದು ಪ್ರಶ್ನೆ ಕೇಳಬೇಡ, 100 ಪ್ರಶ್ನೆ ಕೇಳು ಅಂತ ಹೇಳಾಕುಂತೀನಿ. ನೀ ಏನ್ ಬೇಕಾದ್ ಕೇಳಿದ್ರು ಹೇಳ್ತೇನೆ ಜಾಜಿ ನಾನು. ಬೇಕಾದ್ ಕೇಳಿ ನೀನು, ನಿನಗೇನ್ ಡೌಟ್ ಐತಿ ಎಲ್ಲ ಕೇಳು, ಎಲ್ಲದಕ್ಕೂ ಆನ್ಸರ್ ಹೇಳ್ತೇನೆ ನಾನು. ಅದಕ್ಕೆ ಬಂದೆ ನಾ ಇವತ್ತು ಫ್ರೀ ಮಾಡ್ಕೊಂಡು ಮುದ್ದಾಮ್ ನಿನ್ ನೋಡ್ಬೇಕಂತ ಬಂದನಿ, ನಿನ್ ಜೊತೆ ಮಾತಾಡ್ಬೇಕಂತ ಬಂದನಿ. ನಿನಗೆ ಪ್ರಶ್ನೆ ಕೇಳಾಕ್ ಬೇಡ ಅಂತನ ಕೇಳು, ಏನ್ ಕೇಳ್ತಿ ಕೇಳು.
ಓ ಹಂಗಾ, ಹಂಗಾದ್ರೆ ಸರಿ. ಅದೇನಿಲ್ಲ, ನೀವ್ಯಾಕೆ ಇನ್ನೂ ಮ್ಯಾರೇಜ್ ಆಗಿಲ್ಲ?
ಯಾಕಂದ್ರೆ ನೀ ಇನ್ನೂ ನನಗೆ ಸಿಕ್ಕಿದ್ದಿಲ್ಲಲ್ಲ ಅದಕ್ಕೆ.
ಆ, ಏನಂದ್ರಿ?
ಅಂದ್ರೆ ನಿನ್ನಂತ ಬ್ಯೂಟಿಫುಲ್ ಹುಡುಗಿ ನನಗಿನ್ನೂ ಸಿಕ್ಕಿದ್ದಿಲ್ಲಲ್ಲ, ಅದಕ್ಕೆ ಮ್ಯಾರೇಜ್ ಆಗಿದ್ದಿಲ್ಲ. ಈಗ ಮನಸ್ಸು ಚೇಂಜ್ ಮಾಡೇನಿ ನಾನು, ಮ್ಯಾರೇಜ್ ಮಾಡ್ಕೋಬೇಕಂತ ಮಾಡೀನಿ. ನೀ ನನ್ನ ಮದ್ವೆ ಅಕ್ಕಿಯಾ? ನೀ ಹ್ಞೂ ಅಂದ್ರೆ ನಿಮ್ಮ ಮನ್ಯಾಗ ಬಂದ ಮಾತಾಡ್ತೇನೆ ನಾನು. ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮಣ್ಣ, ನಿಮ್ಮ ತಮ್ಮ ಯಾರದಾರ ನಿಮ್ಮ ಮನ್ಯಾಗ, ಅವ್ರ ಜೊತೆ ಎಲ್ಲ ಮಾತಾಡ್ತೇನಂತ ನಾನು.
ಅಯ್ಯೋ, ನಂಗೆ ಯಾರಿಲ್ಲ, ಅವ್ವನೂ ಇಲ್ಲ, ಅಪ್ಪನೂ ಇಲ್ಲ, ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಯಾರೂ ಇಲ್ಲ, ನಾನು ಒಬ್ಬಂಟಿ. ಏನ್ ಮಾಡೋದು, ದೇವ್ರ ನನಗೆ ಯಾರನ್ನೂ ಕೊಟ್ಟಿಲ್ಲ, ನಾನು ಒಬ್ಬಕಿನ ಇರ್ಬೇಕು ಯಾವಾಗಿದ್ರು, ಯಾರೂ ಇಲ್ಲ ನನಗ.
ಮತ್ ನಾನು?
ಹಾ, ನಾನಂತ ಕೇಳಿದ್ರೆ ನಿನ್ನ ಕತಿ ಮುಗೀತು. ಈಗ ಹೊಸ ಕತಿ ಚಾಲು ಆತು ಜಾಜಿದು.
ಅಯ್ಯೋ ಜಾಜಿ, ನೀ ಅಳಾಕ್ ಹೋಗ್ಬೇಡ. ನೀ ಅಳುದನ್ನ ನನಗೆ ನೋಡಕ್ ಆಗುದಿಲ್ಲ. ನಿನಗೆ ಯಾಕೆ ಯಾರು ಇಲ್ಲ? ನಾ ಅದನಿ, ನಾ ಇಲ್ಲನ ಇನ್ ಮುಂದ ನಾನು ನಿನಗೆಲ್ಲ. ನಾನು ಹಿಂಗ ಹೇಳಿದ್ನಿಲೆ ಜಯ್ಯ ಆಕಿಗೆ, ನಿನಗ್ ನಾ ಅದನಿ, ಇನ್ ಮುಂದೆ ನಾನು ನಿನಗೆಲ್ಲ ಅಂತೇಳಿ. ಆಕಿನು ನೀನ ನನಗೆಲ್ಲ, ನನ್ನ ಜೀವನಾನ ನೀನ, ನೀನ ನನ್ನ ಮನಸ್ಸು, ನೀನ ನನ್ನ ಕನಸು ಅಂತ ಹೇಳಿದ್ಲಲೆ ನನಗ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನಿ, ನೀನು ಇರದ ಮೇಲೆ ನಾ ಹೇಗೆ ಇರಲಿ ಹೇಳೆ ಜಾನಿ, ನೀನೇ ನೀನೇ ನನಗೆಲ್ಲ ನೀನೇ.
ರೀ ನಿರ್ಮಲಕ್ಕರ, ಎದಕ್ ಹಾಡ್ತೀರಿ? ಈ ಸಿಚುವೇಶನಿಗೆ ಅದು ಸಾಂಗ್ ಸೂಟರ್ ಹಾಕತೆ. ಎದಕ್ ಹಾಡಿ ಹಾಡಿ ನನ್ನ ಹೊಟ್ಟಿ ಉರಿಸ್ತೀರಿ? ಸುಮ್ನಿರ್ರಿ.
ಅಯ್ಯಯ್ಯ, ಸೂಟಕತೆ ಬೂಟಕತೆ ಅದೆಲ್ಲ ಗೊತ್ತಿಲ್ರಿ ಶಂಕರಣ್ಣಾರ. ನನಗೆ ಹಾಡು ನೆನಪಾತಂದ್ರೆ ಹಾಡಿ ಬಿಡಾಕಿ ನಾನು. ಎಂತ ಚಂದ ಹಾಡು ಹಾಡ್ತೀನಿ, ನೀವೇನ್ರಿಪ್ಪ ಹೊಟ್ಟೆ ಉರಿಸ್ತಾನಂತ. ಹೊಟ್ಟೆ ಉರ್ಕೊಂತ ಕೆಲಸ ನೀವು ಮಾಡಿರಿ, ಮತ್ತೆ ನಿಮಗೆ ಹೊಟ್ಟೆ ಉರ್ತೈತಿ. ನಾವೇನ್ ಮಾಡೋದ್ರಿ ಅದಕ್ಕೆ? ಯಾವಾಗಿದ್ರು ಹಾಡು ಹಾಡ್ಕೊಂತ ನಕ್ಕೊಂತ ಖುಷಿ ಖುಷಿಯಾಗಿದ್ದು ಬಿಡ್ಬೇಕ್ರಿ.
ಹಾಡ್ರಿ ಹಾಡ್ರಿ, ನಿಮ್ದು ಒಂದು ಟೈಮ್ ಹಾಡಾಕುಂತೀರಿ, ನನ್ನ ಟೈಮು ಖರಾಬ್ ಐತಿ ಈಗ, ಅದಕ್ಕೆ ಹಾಡಾತೀರಿ, ಹಾಡ್ರಿ.
ಕರ್ರಾಬು ಶಂಕರನ ಟೈಮ್ ಕರ್ರಾಬು, ಬಾಂಡ್ಲಿ ತಲಿ ಬ್ಯಾಡ ಅಂತ ಜಾಜಿ ಓಡೊಂಟವಳೆ, ರಾಜುನ್ ಹಿಂದಿಂದ ಹೊಂಟವಳೆ, ಕರ್ರಾಬು ಶಂಕರನ ಟೈಮ್ ಕರ್ರಾಬು.
ಅಯ್ಯೋ ಜಾಜಿ, ನೀ ಅಳಾಕ್ ಹೋಗ್ಬೇಡ, ನೀ ಅಳುದನ್ನ ನೋಡಕ್ ಆಗುದಿಲ್ಲ ನನಗ. ನಾ ಏನ್ ಹೇಳಿನಿ? ನಾನು ನಿನಗೆಲ್ಲ ಇನ್ ಮುಂದಂತ ಹೇಳಿಲ್ಲ, ನೀ ಅಳಾಕ್ ಹೋಗ್ಬೇಡ. ನಿನಗ್ ನಾನು, ನನಗ್ ನೀನು, ನಾವಿಬ್ರು ಜೊತೆಯಾಗಿರುನ. ನಾನ ನೀನಂತ, ನೀನ ನಾನಂತ, ಹಂಗಿರುನಂತ.
ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ, ಜೀವ ಒಂದೇನೆ ಹೃದಯ ಎರಡು ಎರಡು.
ಅಯ್ಯೋ ನಿರ್ಮಲಕ್ರ, ನಿಮ್ ಕೈ ಮುಗಿತೀನಿ, ಕಾಲರ ಬೀಳ್ತೀನಿ, ಸುಮ್ಮನೆ ನಿಂದ್ರಿ, ಹಾಡಾಡಕ್ ಹೋಗ್ಬೇಡ್ರಿ, ಹೊಟ್ಟೆ ಉರ್ಯಾಕುಂತತಿಲ್ಲೇ.
ಛೇ, ಕಲೆಗೆ ಬೆಲೆನೇ ಇಲ್ಲ. ನಾ ಎಷ್ಟು ಚಂದ ಹಾಡು ಹಾಡ್ತೀನಿ, ಪ್ರೋತ್ಸಾಹನ ಕೊಡೋದಿಲ್ಲ. ಸುಮ್ಮನೆ ಇರ್ರಿ ಸುಮ್ಮನೆ ಇರಿ ಅಂತಾರ. ಆತ್ ತಗೋರಿ ಶಂಕರಣ್ಣಾರ, ಏನ ಈಗ ಪರಿಸ್ಥಿತಿ ಬ್ಯಾರೆ ಐತಂತೇಳಿ ಸುಮ್ಮನೆ ಅದನಿ, ಇಲ್ಲ ಅಂದ್ರೆ ನಾ ಏನು ಸುಮ್ಮನೆ ಇರ್ತಿದ್ದಿಲ್ಲ. ಆತ್ ತಗೋರಿ, ಹಾಡೋದಿಲ್ಲ, ಸುಮ್ಮನೆ ನಿಂದಿರ್ತಾನೆ. ರಾಜು, ನೀ ಹೇಳಾಕತ್ತಿದ್ ನಿಜ ಐತೆ?
ಹ್ಞೂ ಜಾಜಿ, ನಾ ಯಾಕೆ ಸುಳ್ಳು ಹೇಳಿ ನಿನ್ನ ಮುಂದೆ? ಈಗ ನೋಡು, ನನಗೆ ನೀ ಇಷ್ಟ ಆಗಿ, ನಿನಗೆ ನಾ ಇಷ್ಟ ಆಗಿನಿ, ನಾವಿಬ್ರು ಒಪ್ಕೊಂಡ್ಮೇಲೆ ಇನ್ನೊಬ್ರು ಯಾಕೆ ಬೇಕು? ನಾವಿಬ್ರು ಜೊತೆಯಾಗಿದ್ಬಿಡುನು, ಹೌದಿಲ್ಲೋ?
ಅಂದ್ರೆ ನಿಮ್ಮ ಮನ್ಯಾಗ ಒಪ್ಕೋತಾರ?
ಆಲ್ರೆಡಿ ನಾ ಒಪ್ಕೊಂಡಾತಲ್ಲ, ನಮ್ಮ ಮನ್ಯಾಗ ಯಾರೂ ಇಲ್ಲ, ನಾ ಒಬ್ಬವ ಇರೋದು. ನಾ ಒಪ್ಕೊಂಡ್ರು ಮುಗೀತು.
ಏನು ಯಾರಿಲ್ಲಂತ ಈ ಒಬ್ಬವಂತ, ಅಷ್ಟೆಲ್ಲ ಆಸ್ತಿ ಐತಿ ಈ ಒಬ್ಬವಂತ, ಹಿಂದಿಲ್ಲ ಮುಂದಿಲ್ಲ, ಕೇಳೋರಿಲ್ಲ ಹೇಳೋರಿಲ್ಲ. ಹಂಗಾದ್ರೆ ಏನ್ ಮದ್ವೆ ಆದ್ರೆ ಎಲ್ಲ ನಂದ, ನಾನ ಮಹಾರಾಣಿ. ಜಾಜಿ ಒಡೆದೆಲ್ಲ ಚಾನ್ಸ್, ಲಡ್ಡು ಬಂದು ಬಾಯಿಗೆ ಬಿತ್ತ. ಬಿತ್ತು ಬಿತ್ತು, ಚಲೋ ಚಾನ್ಸ್ ಮಿಸ್ ಮಾಡ್ಕೋಕ್ ಹೋಗ್ಬಾರ್ದು. ಆ ಬಾಂಡ್ಲಿ ಹಿಂದಿಂದ ಹೋದ್ರೆ ಅಜ್ಜಯ್ಯ ಅದಾಳು, ಅವ್ರವ್ವ ಅದಾಳು, ಆಕಿ ಅವನ ಮಗ ಅದಾನ, ಎಲ್ಲಾರ್ನು ಕಣ್ ತಪ್ಪಿಸಿ ನಾ ಪಡ್ಕೋಬೇಕಿತ್ತ ಆಸ್ತಿ. ಆದ್ರೆ ಈ ಕೇಸ್ನ್ಯಾಗ ಹಂಗಲ್ಲ, ಇವ ಒಬ್ಬವ, ಎಲ್ಲ ನಂದ. ಹ್ಞೂ ಸರಿ ಆತಂಗಾರ, ನಾನು ನಿನ್ ಮದ್ವೆ ಮಾಡ್ಕೋತಾನಂತ.
ನಿಜವಾಗ್ಲೂ?
ಹ್ಞೂ ನಿಜವಾಗ್ಲೂ ಹೇಳಾತೀನಿ.
ಅಯ್ಯಯ್ಯೋ ಜಾಜಿ, ನೀ ಇಷ್ಟ್ಲಾಗ ಒಪ್ಕೋತಿ ಅಂತ ನಾ ಅನ್ಕೊಂಡಿದ್ದಿಲ್ಲ. ಇದು ಕನಸು ನನಸು ಒಂದು ತಿಳಿಯವಲ್ದು ನನಗ.
ಕನಸು ಇದು ನನಸು ಇದು, ನನ್ನೆದೆಯಲಿ ಪ್ರೇಮ ಸಿಂಚನ, ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂತ ರೋಮಾಂಚನ. ರೀ ಏರಿ ಕೇಳಾಕತ್ತೈತ್ಯಾ, ಕೇಳಿಸ್ಕೊಕತ್ತೀರ ನೋಡ್ರಲ್ಲಿ, ಮದ್ವಿಗ್ ರೆಡಿ ಆಗಾಕ ಕುಂತಾಳಕಿ. ಮುಗೀತು ನಿಮ್ಮ ಕತಿ. ಚಿಪ್ಪು ಚಿಪ್ಪು ಕೊಟ್ಟು ಹೊಂಟ್ಲು ನಿನ್ನ ಕೈಯಾಗ.
ಇದು ಭಾಳ ಆತಿದ. ನಾ ಎಷ್ಟ ನಂಬಿದ್ನಿಕಿನ ಜಾಜಿನ, ನನಗ ಹಿಂಗ ಮೋಸ ಮಾಡಕತ್ತಾಳ ಈಕೆ.
ಮೋಸ ಮಾಡಾಕತ್ತಾಳುವಲ್ಲ ಆಕಿ, ನಿನ್ನ ಜೊತೆ ಬಂದಿದ್ದ ಮೋಸ ಮಾಡಾಕ, ಮೋಸ ಮಾಡುವ ಉದ್ದೇಶ ಇಟ್ಕೊಂಡ. ಅದನ್ನ ಹೇಳಿರ್ ನಿನಗ್ ತಿಳಿಬೇಕಲ್ಲ. ನನ್ನ ಮಾತು ಕಾಲನ ಕಸ ನಿನಗ, ನನ್ನ ನಂಬುದೇ ಇಲ್ಲ ನೀನು. ಆಕಿನ ನಂಬಿಕೊಂಡು ಆಕಿ ಹಿಂದಿಂದ ಹೋದೆಲ್ಲ. ನೋಡು ನೋಡು, ಕಣ್ಣಾರೆ ನೋಡಿಗ, ನೆಟ್ಟಗ ನೋಡು. ಆಕಿ ನಿನಗೆ ಎಟ್ಟ ಚಂದ ಮೋಸ ಮಾಡಾಕತ್ತಾಳು ನೋಡು, ಕಣ್ಣಾರೆ ನೋಡು, ಕಣ್ಣು ತೆಗೆದು ನೋಡು, ಕಣ್ಣು ಬಿಟ್ಕೊಂಡು ನೋಡು. ಮೋಸಗಾರನ ಹೃದಯ ಶೂನ್ಯನೋ, ನಿನಗೆ ಇಂದು ನಾ ಬೇಡವಾದೆನೋ, ಜಾಜಿಗೆ ಇಂದು ಶಂಕ್ರಣ್ಣ ಬೇಡವಾದನೋ.
ಹಂಗಾದ್ರೆ ನಿಜವಾಗ್ಲೂ ನನ್ ಮದ್ವೆ ಅಕ್ಕಿಯ ಜಾಜಿ ನೀನ?
ಹ್ಞೂ ರಾಜು, ಆಗಲೇನ ಹೇಳಿಲ್ಲ ಮದುವೆ ಅಕ್ಕಿನಿ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಿಂದ ಈ ದಿನ ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಶುಭ ಕೋರಿ, ಎಲ್ಲೆಲ್ಲೂ ತಳಿರು ತೋರಣ. ಅಕ್ಷತೆಯು ಈಗ ನಾಚುತ್ತ ಕೆಂಪಗಾಗಿದೆ. ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಅಂತ ನಿದ್ದೆ ಬಂದಿಲ್ಲ. ನಿದ್ದೆ ಬರುದಿಲ್ಲ ಜಾಜಿಗೆ, ನಿದ್ದೆ ಬರುದಿಲ್ಲ, ನಾಳೆ ಅಕ್ಕಿ ಮದುವೆ ರಾಜನ್ ಜೊತೆ ಅಂತ ನಿದ್ದೆ ಬರುದಿಲ್ಲ. ಮದುವೆಯ ಈ ಬಂಧ ಅನುರಾಗದ ಸಂಬಂಧ.
ರೀ ನಿರ್ಮಲಕರ, ಎದಕ್ ಹಾಡಾಕ್ ಕುಂತೀರಿ ಸುಮ್ನೆ ರೀ. ಮೊದ್ಲ ಸಂಕಟ ಆಗಾಕ್ ಕುಂತತಿ. ಆಕಿ ಎದಿ ಚುಚ್ಚುಗ್ಯಾಳು, ನೀವ್ ಅದ್ರಾಗ ಮತ್ತೆ ಚುಚ್ಚಿ ಚುಚ್ಚಿ ಗಾಯ ಮಾಡಾಕ್ ಹೋಗ್ಬೇಡ್ರಿ.
ಪಾಪ್ರಿ ಶಂಕರಣ್ಣರ, ನಿಮಗೆ ಈ ಗತಿ ಬರಬಾರ್ದಿತ್ತು. ಹೆಂಗಿದ್ದಾರ ಹೆಂಗಾಗ್ಬಿಟ್ರಿ ಶಂಕರಣ್ಣರ ನೀವು, ಪಾಪ. ಲೇ ನಿರ್ಮಿ, ಆ ಮಾತನ್ನಕೋಬೇಡ. ಹೆಂಗಿದ್ದಕ್ಕೆ ಹೆಂಗಾದಿ ಅಂತ ಹೇಳಿ ಹೇಳಿ ನನಗೆ ತಲೆ ತಿಂದಿದ್ದಿ. ಈಗ ಮತ್ತೊಳ್ಳೆ ಅದನ್ನ ಚಾಲು ಮಾಡ್ಕೋಬೇಡ ನೀನು. ಅಯ್ಯಯ್ಯ, ಇದೊಳ್ಳೆ ಕತಿ ಆತ್ ಬಿಡ ನಿಮ್ದು. ಹಾಡು ಹಾಡೋಂಗಿಲ್ಲ, ಮಾತಾಡಿ ಮಾತಾಡೋಂಗಿಲ್ಲ. ಮತ್ತೆ ನಮ್ನೆದ ಕರ್ಕೊಂಬಂದಿರಿ ಇಲ್ಲಿ? ಹಾ ಏನವಾ ನೀವು? ನಿಮ್ ಜೊತೆ ಬರಬಾರ್ದಿತ್ತು ನಾವು. ಒಂದೇಟು ಸ್ವತಂತ್ರ ಇಲ್ಲ ನಮಗೆ ಹಾಡಾಡಕ ಮಾತಾಡಕ. ಗಂಡ ಇಂತ ಚಲೋ ಇಲ್ಲ ಬಿಡು ನೀವು.
ಮುಂದುವರಿಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.